ಚಿತ್ರರಂಗದ ಆತ್ಮೀಯ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ ಬಹಳ ಮುಖ್ಯವಾಗಿ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ ಅನಂತನಾಗರ ಕಟ್ಟೆ ಅನಂತನಾಗರ ಕಟ್ಟಿ ಗೊತ್ತಿತ್ತು ಸಂಕಲ್ಪ ಚಿತ್ರ ಯಾವಾಗ ಪ್ರಜಾಮತ ಬಂದ್ರು ಸಹಿತ ಅದರಲ್ಲಿ ಅನಂತಣ್ಣನ ಫೋಟೋ ಬರ್ತಾ ಇತ್ತು ಒಂದು ವಿಷಯ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ ಕೊನೆಗೆ ಅದರ ಅರ್ಥ ಹೇಳ್ತೀನಿ ಅವತ್ತು ಆ ಸಂಕಲ್ಪದಲ್ಲಿ ಹೆಂಗಿದ್ರು ಇವತ್ತಿನವ್ರಿಗು ಹಂಗೆ ಆ ದೇಹನ ಅವ್ರು ಎಷ್ಟು ಕಷ್ಟಪಟ್ಟಿರ್ಬೋದು ಅವ್ರು ಎಷ್ಟು ಎಕ್ಸಸೈಸ್ ಮಾಡಿರಬೇಕು ಆ ಎಕ್ಸಸೈಸ್ ಗೊತ್ತಿರೋದು ನನ್ನೊಬ್ಬರಿಗೆ ನನ್ನ ಅನುಭವದಲ್ಲಿ ಹೇಳ್ತೀನಿ ಸತ್ಯವ್ರು ಕೊನೆಗೆ ಹೇಳ್ತೀನಿ ಅದನ್ನು ಇದಾದ ನಂತರ ನಾನು ಮಾಡಲೇ ನಾನು ಮಾಡಿದ್ರೆ ಈರು ಆಗಿಬಿಡ್ತಾ ಇದ್ದೆ ಅಂದ್ಬಿಟ್ಟು ಅದಕ್ಕೋಸ್ಕರ ಮಾಡಲಿಲ್ಲ ಯಾಕೆಂದರೆ ಅದಕ್ಕೋಸ್ಕರ ನಾನು ಹೇಳ್ತೀನಿ ಇನ್ನೊಂದು ಏನು ಏನಂತಂದರೆ ನಾನು ಅನಂತಣ್ಣನ ಫಸ್ಟ್ ನೋಡಿದ್ದು ಎಪ್ಪತ್ತೇಳ ಸಿ ನಿರ್ಮಾಪಕರು ಬಂದು ಭಕ್ತವತ್ಸರ ಎಂ ಭಕ್ತವತ್ಸಲ ಮೋನಾರಂಗಪ್ಪ ಅವರ ಮಗ ಸತ್ಯು ಎಮ್ ಎಸ್ ಸತ್ಯು ಬಂದ್ಬಿಟ್ಟು ಅದರ ನಿರ್ದೇಶಕರು ಸಂಭಾಷಣೆ ಬರ್ತಿದ್ದು ಎಸ್ ರಾಮಸ್ವಾಮಿ ಆಮೇಲೆ ಮುನಿರ್ ಭಾಷಾ ಅಂತ ಅವನು ಅಸೋಸಿಯೇಟ್ ಡೈರೆಕ್ಟ್ರು ಆ ಸಿನಿಮಾದಿಂದ ಅವ್ರನ್ನ ನೋಡೋ ಯೋಗ ಸಿಕ್ತು ಆಮೇಲೆ ಅಶೋಕ್ ಮಂದಣ್ಣನ ನೋಡುವಂಥ ಯೋಗ ಸಿಕ್ತು ಅದಾದಮೇಲೆ ಅಮೋಲ್ ಪಾಲೇಕ್ ಅವ್ರನ್ನ ನೋಡಿದೆ ನಾನು ನನಗೆ ಶಾಂತನ ನೋಡಿದೆ ನಾನು ಅವರು ಒಂದೇ ಫ್ಯಾಕ್ಟ್ರಿ ಕೆಲಸ ಮಾಡ್ತಾಯಿದ್ವಿ ಆ ಅದ್ರ ಜೊತೇಲಿ ಧೀರೇಂದ್ರ ಗೋಪಾಲಿಂದ ಅವನು ನನ್ನ ಹೈಸ್ಕೂಲ್ ಸೆಕೆಂಡ್ ಇಯರಿಂದ ಕ್ಲಾಸ್ಮೇಟ್ ಹಾಗಾಗಿ ಅನಂತಣ್ಣನ ನಾನು ಒಬ್ಬ ಕನ್ನೇಶ್ವರರಾಮನಿಂದ ನಾನು ನೋಡ್ತಾ ಇದ್ದೀನಿ ಹಂಗಾಗಿ ನಾನು ಅದರಲ್ಲಿ ಒಬ್ಬ ಸಹಾಯಕ ನಿರ್ದೇಶನ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಮತ್ತು ಖುಷಿ ಅಂತ ಅನಿಸುತ್ತೆ ಎಲ್ಲರೂ ಮಾತಾಡಿದ್ರು ಅನಂತಣ್ಣನ ಬಗ್ಗೆ ನಾನು ಒಂದೇ ಒಂದು ಮಾತಾಡ್ತೀನಿ ಜಾಸ್ತಿ ಇವತ್ತು ಮಾತಾಡೋಲ್ಲ ಒಂದು ಸಿನಿಮಾದಲ್ಲಿ ಚಾಲೆಂಜ್ ಗೋಪಾಲಕೃಷ್ಣ ಅಂತ ನಾನು ಅನಂತಣ್ಣ ಮಾಡುವಂಥ ಒಂದು ಯೋಗ ಸಿಕ್ಕು ಹೋದಾಗ ಎಲ್ಲ ಕೂತ್ಕೊಂಡ್ರಿ ಇಡ್ಲಿ ಕೊಟ್ಟರು ವಡೆ ಕೊಡಲಿಲ್ಲ ವಡೆ ಇಲ್ವ ಅಂದಿದ ತಕ್ಷಣನೇ ಏನಾಯ್ತು ಅಂತಂದರೆ ಇಲ್ಲ ವಡೆ ಇಲ್ಲ ಸರಿಯಲ್ಲ ಆಯಿತು ತಿಂಡಿ ತಿಂದು ಶಾರ್ಟಿಗೆ ಬಂದ್ವಿ ಬಂದಿದ ತಕ್ಷಣ ನನ್ನ ಅತ್ಯಂತ ಆತ್ಮೀಯವಾಗಿ ಕರಿತಾಯಿರೋವಂಥ ಜೀವ ಅದು ದೊಡ್ಡ ಬಾಯಿ ಇಲ್ಲಿ ಏನಣ್ಣ ಏನಿಲ್ಲ ಒಡೆ ಇಲ್ವಂತೆ ನನ್ನ ಮಗನೂ ಟೇಕಾವನ್ನ ಆರ್ಟಿಸ್ಟ್ ಹುಷಾರು ನೋಡ್ಪಾಟ್ ಮಾಡುವಾಗ ಅಷ್ಟೇ ಹೇಳಿದ್ದು ಅದೇನಾಯಿತು ಅಂತಂದರೆ ಅವಾಗ ನಾನೂರಡಿ ಮ್ಯಾಗ್ಸೈನು ಟೇಕ್ ಎಂಟು ಟೇಕ್ ಒಂಬತ್ತು ಟೇಕ್ ಹತ್ತು ಹನ್ನೊಂದು ಹಿಂಗೆ ಶುರು ಆಯಿತು ಕೊನೆಗೇನಾದರೂ ಅವರೆಲ್ಲೂ ಇದ್ದರು ಪಾಪ ಬಂದರು ಒಂದು ಒಡೆಲ್ ಉಡ್ಸಕ್ಕೆ ಹೋಗಿ ಎತ್ಲೋ ಲಾಭ ಅಟ್ಲೆ ಪಾಯ ಅನ್ನಂಗೆ ಕೊನೆ ಕೊನೆ ಆಟಗವ್ ಬಾಯ್ ಪಟ್ಟರೋದಿತ್ತು ಅದಕ್ಕೆ ನಂದೇನು ಕೇಳಬೇಡಿ ಸರ್ ಅನ್ನಂದಣ್ಣನ ಕೇಳಿದರೆ ಸರ್ ನನಗೆ ಧೈರ್ಯ ಇಲ್ಲ ಸರ್ ಅವ್ರನ್ನ ಕೇಳೋಕ್ಕೆ ಪಾಪ ಆ ನಿರ್ಮಾಪಕರು ಇಲ್ಲ ಬೇಡ ಆದರೆ ಈ ಥರದ್ದು ಎಷ್ಟೋ ಅನುಭವಗಳು ನಮಗಾಗಿದ್ದಾವೆ ಅನಂತಣ್ಣ ಯಾರನ್ನು ಯಾವತ್ತೂ ಸತಿ ಯಾರ ಮೇಲೂ ಕೋಪ ಮಾಡಿಕೊಂಡಂಥ ವ್ಯಕ್ತಿ ಅಲ್ಲ ಇನ್ನೊಂದು ಅನುಭವ ಹೇಳ್ಬಿಡ್ತೀನಿ ನನ್ನ ಜೊತೆಲಿ ಸುಧೀರ ಅಂತ ಸುಧೀರ್ ಭಾಳ ಒಳ್ಳೆ ಆರ್ಟಿಸ್ಟು ಅವ್ರನ್ನ ಇವ್ರ ಮರಾಠಿ ಒಳಗೆ ಬಾಯಿಗೆ ಬಂದಂಗೆಲ್ಲ ಬೈಯೋರು ತುಂಬ ಹೆಲ್ತಿ ಕಾಂಪಿಟೇಷನ್ ಇತ್ತು ಒಂದು ಕುಟುಂಬ ಅಂದರೆ ಕುಟುಂಬನೇ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳ್ದಂಗೆ ಚಿತ್ರ ಕುಟುಂಬ ಅಂದರೆ ನಾವೆಲ್ಲ ಚಿತ್ರ ಕುಟುಂಬ ಅಣ್ಣ ತಮ್ಮಂದ್ರ ತರ ಹೇಳ್ತಾ ಇದ್ವಿ ಅಲ್ಲಿ ಯಾವುದೇ ಕಾರಣಕ್ಕೂ ಈಗೋಗೆ ಹತ್ರನೇ ಬಿಟ್ಕೊಳ್ತಿರ್ಲಿಲ್ಲ ಗರ್ಭಗುಡಿಯಿಂದ ಈಶ್ವರ ಎಷ್ಟು ದೂರ ಕೂರಿಸಿರ್ತಾನಲ್ಲ ನಂದಿನ ಹಂಗೆ ಬಿಟ್ಕೊಳ್ತಾ ಇದ್ವಿ ಹಾಗಾಗಿ ಇನ್ನೊಂದು ವಿಷಯ ಹೇಳಬೇಕು ಏನಾಯ್ತು ಅಂದರೆ ಅಶೋಕ್ ಅಲ್ಲಿ ಶೂಟಿಂಗ್ ಇತ್ತು ನಾನು ಮೇಕಪ್ ಹಾಕೊಂಡಿದ್ದೆ ಇವ್ರು ಮೇಕಪ್ ನಾನು ಮೇಕಪ್ ಹಾಕ್ಕೊಂಡಿರಲಿಲ್ಲ ನೀನು ಭಾರ್ಗವ್ರ ನಿರ್ದೇಶನ ಅವ್ರು ಹೇಳಿದ್ರು ಬರೋದು ಮಧ್ಯಾಹ್ನ ಎರಡು ಗಂಟೆ ಮೇಲೆ ಬರ್ತೀನಿ ನೀನು ಅಂತ ಚಿನ್ನಿ ಪ್ರಕಾಶ್ ಅವರ ಅಸ್ಟೆಂಟ್ ಸತೀಶ್ ಬಂದ್ಬಿಟ್ಟು ಒಂದು ಡ್ಯಾನ್ಸ್ ಸ್ಟೆಪ್ಪ ಮಾಡಿ ತೋರಿಸ್ದ ಅದನ್ನು ಇವರು ನಿಂತ್ಕೊಂಡು ನೋಡಿದ್ರು ಕ್ಲೀನಾಗಿ ಎಷ್ಟು ಚೆನ್ನಾಗಿ ನೋಡಿದ್ರು ಅಂದರೆ ಅವನ್ನ ಪಾದದಿಂದ ಮಸ್ತಕದವರೆಗೂ ಅವನ್ನ ನೋಡಿದ್ರು ನನಗೆ ಯಾವಾಗಲೇ ಭಯ ಏಕೆಂದರೆ ವಿಶ್ವಾಮಿತ್ರನ ಕಣ್ಣಲ್ಲಿ ಪಾತ್ರ ಮಾಡುವಂತ ಒಂದು ಕಲೆ ಹಿರೋ ತಪರ್ಷೆ ಎಲ್ಲಿ ಅದು ನುಗ್ಗಿಬಿಡ್ತಾರೋ ಎರಡಿಕೆ ಥರ ಅಂತ ಆಮೇಲೆ ಎಲ್ಲ ಆಯ್ತು ಅವನ್ನ ಕರೆದ್ರು ಅದಕ್ಕೆ ಇದನ್ನು ಯಾರೋ ಮಾಡೋದು ನೀವು ಅನ್ನೋದು ಹಂಗ ಏಯ್ ಭಾಡ್ಯಾ ಯವರೇ ಅವರು ಯಾರ ಸುದೀರ್ಣ ಅವ್ರು ಹಿಂದ್ಗಡೆ ಇದ್ದವ ದೊಡ್ಡ ವಾರು ಓದಿ ಅಶೋಕ್ ಅವರು ನಮ್ದಲ್ಲಪ್ಪು ಭಾಳ ಶಿಕ್ಷಣ ಇತ್ತು ಓದ್ವಿ ಕೂತ್ಕೊಂಡಿವಿ ನೀನು ಕುಡಿಯೋ ಇಲ್ಲ ನಾನು ಯಾವತ್ತೂ ಕುಡಿದಿಲ್ಲ ದಯವಿಟ್ಟು ನಾನು ಕುಡಿಯೋಲ್ಲ ಅಂದನು ನನಗೆ ಅಣ್ಣ ಕೊಟ್ಟಲ್ಲ ಯಾರು ಕೊಟ್ಟರು ತೆಗೀನಾದ್ರು ಭಾರ್ಗವ ಬಾಬಿ ನನ್ನ ಪ್ರೀತಿಯ ಬಾಬಿ ಕೇಳಿದ್ರೆ ಅನಂತಣ್ಣನ ತೋರ್ಸಿದ್ರಾಯ್ತು ನಮ್ಗೆ ಯಾವುದಾದ್ರೂ ಆಸ್ರೆಗೆ ಒಂದು ಕೋಲ್ ಬೇಕಾಗಿತ್ತು ಅಷ್ಟೇ ಅನಂತಣ್ಣ ಇದ್ರೂ ಆಶ್ರಯಗೆ ಹಂಗಾಗಿ ಸಾಕಷ್ಟು ಭದ್ರದವ್ರಿಗೂ ಕೊಡ್ತೀವಿ ಆಮೇಲೆ ಮನೆಗೆ ಓದ್ವಿ ಆಮೇಲೆ ಅವತ್ತಿಂದ ಡ್ಯಾನ್ಸ್ ಇರೋದಕ್ಕಾಯಿತು ಇದು ಕತೆ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಅನಂತಣ್ಣನಿಗೆ ಬಂದಿದ್ದು ಪದ್ಮಭೂಷಣ ಬಂದಿದ್ದು ಚಲನಚಿತ್ರರಂಗದಲ್ಲಿ ಕನ್ನಡದ ತಾಯಿ ಮುಖಟಕ್ಕೆ ಒಂದು ಗರಿ ಗರೀಬಂದಂಗಾಯಿತು ಅಂತ ನನ್ನ ಹೆಮ್ಮೆಯ ಅದೇ ಥರ ಇನ್ನೊಬ್ಬ ಸಹೋದರ ಅಂದರೆ ನನ್ನ ಆತ್ಮೀಯ ಆತ್ಮೀಯ ಅಂದರೆ ನೀವು ನಂಬರ್ ಹೇಳಿದ್ರೆ ಹೆಚ್ಚು ಕಮ್ಮಿ ಅರವತ್ತೈದು ಎಪ್ಪತ್ತು ವರ್ಷದಿಂದ ಒಂದೇ ರಸ್ತೆಯಲ್ಲಿ ಜೀವನ ಮಾಡಿದ್ವಿ ನಾವು ಶಾಲೆಗೆ ಹೋದರು ನಾವು ಹಂಗಾಗಿ ಹಾಸನ ರೋಗ ಬಗ್ಗೆ ಎಷ್ಟೇ ಹೇಳಿದ್ರು ಸಹಿತ ನನಗೆ ಹೃದಯ ತುಂಬಿ ಬರುತ್ತೆ ಹಾಗಾಗಿ ಅವರಿಗೆ ಪದ್ಮಶ್ರೀ ಬಂದಿರೋದು ಕನ್ನಡದ ಮುಕ್ಕಟಕ್ಕೆ ಇನ್ನೊಂದು ಗರಿ ಬಂದಂಗೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಕೊನೆಯದಾಗ ಒಂದು ವಿಷಯ ಹೇಳ್ತೀನಿ ಇನ್ನೊಂದು ಪ್ರಶಸ್ತಿ ಏನಾದರೂ ಇದ್ದಿದ್ರೆ ಅದನ್ನು ನಾವು ಬಾವಿ ಕೊಡಬೇಕಾಗಿತ್ತು ಯಾಕೆಂದರೆ ಯಾಕೆ ಕೊಡಬೇಕು ಅನ್ನೋದಕ್ಕೆ ಒಂದೇ ಒಂದು ಪ್ರಶ್ನೆ ಒಂದು ಮಾತು ಮುಗಿಸ್ಬಿಡ್ತೀನಿ ಸರ್ವಜ್ಞ ಒಳ್ಳೆ ಮಾತಾಡ್ತೇನೆ ಅಂಗನೆಯರು ಅಲಿಯುವುದು ಬಂಗಾರ ದೊರೆಯುವುದು ಸಂಗ್ರಾಮದಲ್ಲಿ ಗೆಲ್ಲುವುದು ಇವ ಮೂರು ಸಂಘಯ್ಯನವ್ರಿಗೆ ಕಾಣಿಸ್ತಾರವಜ್ಞಾನ ಅಂಗನೆಯವರು ಇಲ್ಲಿ ಇದು ಯಾರಿಗೆ ವಿಲನ್ ಪಾತ್ರ ಮಾಡೋ ನಮ್ಮಂತ ನನ್ನ ಮಕ್ಕಳಿಗೆ ಬಲೀತಾರೆ ದೇವರಾಣ್ಯೂ ಇಲ್ಲ ಅನಂತಣ್ಣನ ನೋಡ್ರಿ ದಯ್ಯ ಕಟ್ಟರಿ ಇವತ್ತೂ ಅನಂತನಾಗರ್ ಕಟ್ಟೆ ಇದ್ದಂಗೆ ಇದ್ದಾರೆ ಹಂಗಾಗಿ ಅವರದ್ದು ಏನು ಅಂತಂದರೆ ನಾನು ನೋಡಿದ ಮಟ್ಟಿಗೆ ಎಷ್ಟು ಚೆನ್ನಾಗಿ ಅವ್ರ ಆರೋಗ್ಯನ ಕಾಪಾಡ್ಕೊಂಡಿದ್ದಾರೆ ಕೊನೆಗೆ ಹೇಳ್ತೀನಿ ಅಂದಿದ್ದೆ ಆ ಸಮಯ ಬಂತು ಹೇಳ್ತೀನಿ ಕೊನೆ ಅಂತಂದ್ರೆ ನೋಡಿದ್ರೆ ಇಲ್ಲಿಂದ ಅಲ್ಲಿವರೆಗೂ ದೊಡ್ಡದಾಗಿ ಒಂದು ಜಾಗ ನಾನು ನನ್ನ ರೂಮ್ ಮುಂದೆ ಕೂತಿದ್ದೆ ಅಣ್ಣ ಓಡಾಡ್ತಾ ಇದ್ರು ತೈಗಿನಲ್ಲಿ ವಾಕಿಂಗ್ ಮಾಡ್ತಾಯಿದ್ದಾರೆ ಶೂಟಿಂಗ್ ಮುಗಿಸಿ ಓಡ್ಕೊಂಡು ಜೈ ಜಗದೀಶ್ ಪಿಕ್ಚರು ಯಾವುದು ಅಂತ ಗೊತ್ತಿಲ್ಲ ಪಾತ್ರ ಮಾಡ್ತೀವಿ ಅಷ್ಟೇ ಗೊತ್ತಿರಲ್ಲ ಹೆಸರು ಹಾಗಾಗಿ ಓಡಾಡ್ತಾ ಇದ್ದರು ಓಡಾಡ್ತಾ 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 ಏನು ಅನಂತ ಹಿಂಗೆ ಓಡಾಡ್ತಾರೆ ಅಲ್ಲಿ ಏನೋ ಮುಚ್ಚಿಟ್ಟಿದಾರಲ್ಲ ಅಂತ ಹೋಗಿ ಅವರೆಲ್ಲೋ ಕೆಳಗಡೆ ಹೋದಾಗ ನಾವು ಹಸ್ಟೇರಲ್ಲಿದ್ವಿ ಹೋಗಿ ನೋಡಿದೆ ಅಣ್ಣನ ಫೇವ್ರೇಟ್ ಡ್ರಿಂಕ್ಸ್ ಅಂದರೆ ಪೀಟರ್ ಸ್ಕಾಟ್ ಅದು ಯಾಕೋ ಏನು ಅಳಿ ಮಗ ನನಗೆ ಅದನ್ನು ಪೀಟರ್ ಸ್ಕಾಟ್ ಬಾಟೆ ನೋಡಿದ್ರೆ ಅನಂತ ಅಣ್ಣನೇ ಕಂಡು ಬಂದೆ ಅವ್ರಂಗೆ ಅದು ಯಾಕೋ ಏನೋ ಗೊತ್ತಿಲ್ಲ ಹಾಗಾಗಿ ಬಾಬಿ ಪರ್ಮಿಷನ್ ತಗೊಂಡು ನಾನು ತಗೊಂಬಂದಿದ್ದೀನಿ ಒಂದು ಕೊಡೋಣ ಅಂತ ಯಾಕೆಂದರೆ ಐವತ್ತು ವರ್ಷದ ಹಿಂದೆ ಕಲೆಕ್ಟ್ ಮಾಡಿರೋರು ಹಂಗಾಗಿ ಇನ್ನೊಂದು ಅವ್ರಿಗೆ ಯಾಕೆ ಪ್ರಶಸ್ತಿ ಕೊಡಬೇಕು ಅಂದರೆ ಇಂಥ ಒಬ್ಬ ಸುಂದರನ ಕಾಯೋದಿದೆಯಲ್ಲ ರೀ ಅವ್ರಿಗೆ ಅಟ್ಲೀಸ್ಟ್ ಒಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿನಾದ್ರೂ ಕೊಡಬೇಕು ಅನ್ನೋದೇ ನಮ್ಮೆಲ್ಲರ ಶುಭ ಹಾರೈಕೆ ನಮ್ಮ ಮಾತನ್ನು ನೀವು ಕೇಳಿದ್ದಕ್ಕೆ ಅತ್ಯಂತ ಧನ್ಯವಾದಗಳು ಒಳ್ಳೆಯದಾಗಿ ನಮಸ್ಕಾರ ನೋಡೋಣ